ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ yogi adityanath ಮತ್ತೊಂದು ಇತಿಹಾಸವನ್ನ ಸೃಷ್ಟಿಸೋಕೆ ಹೊರಟಿದ್ದಾರೆ. ನಾವೆಲ್ಲರೂ ಇತಿಹಾಸವನ್ನು ಓದೋಕೆ ಹೋದಾಗ ನಮ್ಮ ದೇಶವನ್ನ ಕೊಳ್ಳೆ ಹೊಡೆದು ನಮ್ಮನ್ನ ಆಳಿದವರು ಹಾಗೆಯೇ ಮತಾಂಧ ಮೊಘಲರನ್ನೇ ಹೀರೋಗಳಾಗಿ ಓದಿದ್ದೀವಿ. ಅದರಲ್ಲೂ ಅದೆಷ್ಟೋ ಮೊಘಲರು ನಮ್ಮ ದೇಶದ ರಾಜರ ಮೇಲೆ ಯುದ್ಧವನ್ನ ಗೆಲ್ಲೋಕೆ ಆಗದೆ ಓಡಿ ಹೋಗಿದ್ರು. ಕೆಲವರು ಪ್ರಾಣವನ್ನೇ ಕಳೆದುಕೊಂಡ್ರು. ಆದರೆ ಅಂಥವರನ್ನ ನಾವು ಹೀರೋಗಳಾಗಿ ಓದುತ್ತಾನೇ ಇದ್ದೀವಿ. ಅಂಥದ್ದೇ ಒಂದು ಕಾರ್ಯಕ್ರಮ ಒಬ್ಬ ಮತಾಂಧನ ಹೆಸರಲ್ಲಿ ಉತ್ತರ ಪ್ರದೇಶದಲ್ಲಿ ಬಹಳಷ್ಟು ವರ್ಷಗಳಿಂದ ನಡೆದುಕೊಂಡು ಬರ್ತಾ ಇತ್ತು. ಅದಕ್ಕೆ ಉತ್ತರ ಪ್ರದೇಶ ಸರ್ಕಾರ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇತ್ತು. ಆದರೆ ಅವನು ಅಲ್ಲಿ ಯಾವುದನ್ನು ಗೆದ್ದಿರಲಿಲ್ಲ, ಏನನ್ನು ಮಾಡಿರಲಿಲ್ಲ. ಬದಲಾಗಿ ಸೋತು ಸತ್ತು ಹೋಗಿದ್ದ. ಆದರೆ ಅವನ ಹೆಸರಲ್ಲಿ ಅಲ್ಲಿನ ಮುಸಲ್ಮಾನರು ಅವನ ನೆನಪಿಗಾಗಿ ಒಂದು ಹಬ್ಬವನ್ನೇ ಪ್ರತಿ ವರ್ಷ ಮಾಡಿಕೊಂಡು ಬರ್ತಾ ಇದ್ರು. ಇಲ್ಲಿ ಕರ್ಮ ಅಂದರೆ ಆ ದರ್ಗಾಗೆ ಮುಸಲ್ಮಾನರಿಗಿಂತ ಬೇಡಿಕೊಳ್ಳೋಕೆ ಹೋಗ್ತಾ ಇದ್ದದ್ದು ಹಿಂದೂಗಳು. ಅಂದರೆ ಅದೆಷ್ಟರ ಮಟ್ಟಿಗೆ ಇಲ್ಲಿ ತನಕ ಆಡಳಿತವನ್ನು ನಡೆಸಿದವರು ಏನೆಲ್ಲ ಮಾಡಿದ್ದಾರೆ ಅನ್ನೋದನ್ನ ಸುಮ್ಮನೆ ಯೋಚನೆಯನ್ನ ಮಾಡಿಕೊಳ್ಳಿ. ಇಲ್ಲಿ ಮತಾಂಧನ ಹೆಸರಲ್ಲಿ ಒಂದು ಹಬ್ಬವನ್ನೇ ನಡೆಸ್ತಾರೆ. ಆದರೆ ಅವನನ್ನು ಹತ್ಯೆ ಮಾಡಿದ ಹಿಂದೂ ರಾಜನ ಹೆಸರನ್ನ ಹುಡುಕಿದ್ರೂ ನಮಗೆ ಇತಿಹಾಸದ ಪುಟದಲ್ಲಿ ಸಿಗೋದೇ ಇಲ್ಲ. ಈಗ ಅಳಿಸಿ ಹಾಕಿರೋ ಇತಿಹಾಸವನ್ನ yogi adityanath ಮತ್ತೆ ಬರೆಯೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ಆ ರಾಜನ ಪ್ರತಿಮೆಯನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಆ ರಾಜ ಯಾರು? ಅವನ ಹೆಸರನ್ನ ಮತ್ತೆ ಇತಿಹಾಸದ ಪುಟಗಳಲ್ಲಿ ಬರೆಯೋಕೆ yogi adityanath ಹೊರಟಿರೋದು ಯಾಕೆ? ಅಲ್ಲಿ ಯೋಗಿ ಮಾಡ್ತಾ ಇರೋ ಮಹಾಕಾರ್ಯ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಉತ್ತರ ಪ್ರದೇಶದಲ್ಲಿ ಅಲ್ಲಿನ ಯೋಗಿ ಸರ್ಕಾರ ಮರೆತು ಹೋಗಿರೋದನ್ನ, ಅಳಿಸಿ ಹಾಕಿರೋದನ್ನ, ಚರಿತ್ರೆಯಲ್ಲಿ ಆಗಿರೋ ಅವಮಾನಗಳನ್ನ, ಅಸತ್ಯಗಳನ್ನ, ಸುಳ್ಳುಗಳನ್ನ, ಅಜ್ಞಾನವನ್ನ ಕೂಡ ಅಳಿಸಿ ಹಾಕೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಉತ್ತರ ಪ್ರದೇಶದ ಬಹರೈಚ್ನಲ್ಲಿ ಒಂದು ದರ್ಗಾ ಇದೆ. ಅಲ್ಲಿಗೆ ಸಾವಿರಾರು ಹಿಂದೂಗಳು ಹೋಗ್ತಾ ಇರ್ತಾರೆ, ಪೂಜೆಯನ್ನ ಮಾಡ್ತಾರೆ, ನಮಸ್ಕಾರ ಮಾಡ್ತಾ ಇರ್ತಾರೆ. ಅಲ್ಲಿ ಕೊಟ್ಟ ತಾಯ್ತುಗಳನ್ನ ಕಟ್ಟಿಕೊಂಡು ಓಡಾಡ್ತಾ ಇರ್ತಾರೆ. ದೇವರ ಹಾಗೆ ಆ ದರ್ಗಾದ ಒಳಗೆ ಇರೋ ವ್ಯಕ್ತಿಯನ್ನ ನೋಡ್ತಾ ಇದ್ರು. ಇಲ್ಲಿ ತಮಾಷೆ ಅಂದ್ರೆ ಆ ದರ್ಗಾ ಒಬ್ಬ ವ್ಯಕ್ತಿಯ ಸಮಾಧಿ. ಅವನ ಹೆಸರು ಗಾಜಿ ಸೈಯದ್ ಸಲಾರ್ ಮಸೂದ್. ಈ ಗಾಜಿ ಸೈಯದ್ ಸಲಾರ್ ಮಸೂದ್ಗೆ ಸಂಬಂಧಿಸಿದ ಹಾಗೆ ಉತ್ತರ ಪ್ರದೇಶದಲ್ಲಿ ಎಷ್ಟೊಂದು ನಂಬಿಕೆ ಅಂದ್ರೆ ಉತ್ತರ ಪ್ರದೇಶದಲ್ಲಿ ಸುಮಾರು 5 ಕಡೆ ಈತನ ಸಮಾಧಿ ಇದೆ. ಅಲ್ಲ ರೀ, ಒಬ್ಬ ವ್ಯಕ್ತಿ ಒಂದು ಕಡೆ ಸಾಯ್ತಾನೆ, ಒಂದು ಸಲ ಸಮಾಧಿ ಆಗ್ತಾನೆ, ಒಂದು ಕಡೆ ಸಮಾಧಿ ಇರುತ್ತೆ. ಆದರೆ 5 ಕಡೆ ಸಮಾಧಿ ಒಬ್ಬ ವ್ಯಕ್ತಿಯ ಹೆಸರಲ್ಲಿ ಇದೆ. ಮೀರತ್, ಕಾನ್ಪುರ, ಗೋರಖ್ಪುರದಲ್ಲಿದೆ. ಅದು yogi adityanath ಅವರ ಊರು. ನಂತರ ಬಹರೈಚ್ನಲ್ಲೂ ಕೂಡ ಇದೆ. ಇಲ್ಲಿ ಬಹರೈಚ್ನಲ್ಲಿರೋದು ನಿಜವಾದ ಸಮಾಧಿ. ಇನ್ನುಳಿದ ಸಮಾಧಿಗಳು ಒಂಥರ ಈ ಸ್ಯಾಟಲೈಟ್ ಸಮಾಧಿಗಳು ಅಂತಾರಲ್ಲ ಹಾಗೆ. ಆದರೂ ಎಲ್ಲ ಸಮಾಧಿಗಳಿಗೂ ಜನರು ಹೋಗಿ ಪೂಜೆಯನ್ನ ಮಾಡ್ತಾ ಇದ್ರು. ಆದರೆ ಈ ಗಾಜಿ ಸೈಯದ್ ಸಾಲಾರ್ ಮಸೂದ್ ಯಾರು ಅನ್ನೋದನ್ನ ಯಾರು ಯೋಚನೆಯನ್ನ ಮಾಡಲಿಲ್ಲ. ಅದನ್ನು ಹುಡುಕೋ ಕೆಲಸವನ್ನ ಕೂಡ ಮಾಡೋಕೆ ಯಾರು ಹೋಗ್ಲಿಲ್ಲ.
ಹೋಗಿದ್ದೇ ಹೋಗಿದ್ದು, ಪೂಜೆಯನ್ನ ಮಾಡಿದ್ದೇ ಮಾಡಿದ್ದು. ಅದು ಬಹಳ ಅಭ್ಯಾಸ ಆಗಿ ಹೋಗಿತ್ತು. ಆ ದರ್ಗಾದಲ್ಲಿ ತಲೆಯನ್ನ ತಗ್ಗಿಸಿ ನಮಸ್ಕಾರ ಮಾಡಿ ಊದುಬತ್ತಿ ಹಚ್ಚಿ ಒಂದಷ್ಟು ಸಾಂಬ್ರಾಣಿ ಹೊಗೆಯನ್ನ ಹಾಕಿ ಬರೋ ಕೆಲಸವನ್ನ ಹಿಂದೂಗಳು ಮಾಡ್ತಾ ಇದ್ರು. ಆದ್ರೆ ವಾಸ್ತವ ಏನಂದ್ರೆ, ಈ ಗಾಜಿ ಸೈಯದ್ ಸಾಲಾರ್ ಮಸೂದ್ ಏನಿದ್ದಾನೆ, ಇವನು 10ನೇ ಶತಮಾನದಲ್ಲಿ ಗುಜರಾತ್ನಲ್ಲಿರೋ ಸೋಮನಾಥ ಮಂದಿರವನ್ನ ವಿಧ್ವಂಸ ಮಾಡಿದ್ದವರಲ್ಲಿ ಒಬ್ಬ. ಈ ಮೊಹಮ್ಮದ್ ಗಜ್ನಿ ಇದ್ನಲ್ಲ, ಆ ಮೊಹಮ್ಮದ್ ಗಜ್ನಿಯ ಸೈನ್ಯದಲ್ಲಿ ಸೇನಾಧಿಪತಿ ಆಗಿದ್ದವನು, ಗಜ್ನಿಯ ಅಕ್ಕನ ಮಗ ಅನ್ನೋದನ್ನ ಕೂಡ ಹೇಳಲಾಗತ್ತೆ. ಸೋಮನಾಥ ಮಂದಿರವನ್ನ ವಿಧ್ವಂಸ ಮಾಡಿದ ನಂತರ ಎಲ್ಲೂ ನಿಲ್ಲದೆ ಉತ್ತರ ಪ್ರದೇಶದ ಕಡೆಗೆ ಹೋಗ್ತಾ ಇರ್ತಾನೆ. ಉತ್ತರ ಪ್ರದೇಶಕ್ಕೆ ಹೋಗುವಾಗ ಅಲ್ಲಿದ್ದ ಒಬ್ಬ ವೀರ ಆತನನ್ನ ಹತ್ಯೆ ಮಾಡ್ತಾನೆ. ಅಲ್ಲೇ ಆತನ ಸಮಾಧಿ ಆಗತ್ತೆ. ಅವನ ಸೈನ್ಯದ ಒಬ್ಬ ಸೈನಿಕ ಕೂಡ ತಿರುಗಿ ವಾಪಸ್ ಹೋಗ್ಲೇ ಇಲ್ಲ. ಇಡೀ ಎಲ್ಲ ಸೈನಿಕರನ್ನ ಹತ್ಯೆ ಮಾಡ್ತಾನೆ. ಆದರೆ ವಿಪರ್ಯಾಸ ಅಂದ್ರೆ ಈ ಚಾರಿತ್ರಿಕ ಘಟನೆ ಯಾರಿಗೂ ಗೊತ್ತಿರಲ್ಲ. ಆ ರಾಜನ ಹೆಸರು ಗೊತ್ತಿಲ್ಲ, ಆ ರಾಜ ಯಾಕೆ ದಾಳಿಯನ್ನ ಮಾಡಿದ್ದ ಅನ್ನೋದು ಗೊತ್ತಿರಲ್ಲ. ಆದ್ರೆ ಮಂದಿರಗಳನ್ನ ಒಡೆದು ಹಾಕಿ ಮಸೀದಿಗಳನ್ನ ಮಾಡೋಕೆ ಬಂದಿದ್ದ ಮತಾಂಧ ಗಾಜಿ ಸೈಯದ್ ಸಾಲಾರ್ ಮಸೂದ್ ಅನ್ನೋ ವ್ಯಕ್ತಿಗೆ ಮಾತ್ರ ಪೂಜಾ ಸ್ಥಳ ಇದೆ. ಇದು ಉತ್ತರ ಪ್ರದೇಶಗಳಲ್ಲಿ ಶತಮಾನಗಳಿಂದ ನಡೆದುಕೊಂಡು ಬರ್ತಾನೆ ಇದೆ. ದೇಶದ ತುಂಬಾ ಇಂಥದ್ದು ನಡೀತಾನೆ ಇದೆ. ಶಿವಾಜಿಯನ್ನ ಹತ್ಯೆ ಮಾಡೋಕೆ ಬಂದಿದ್ದ ಅಫ್ಜಲ್ ಖಾನ್ ರುಂಡ ಒಂದು ಕಡೆ, ಮುಂಡ ಇನ್ನೊಂದು ಕಡೆ ಬಿದ್ದಿತ್ತು. ಇವತ್ತು ಶಿವಾಜಿಯನ್ನ ನೆನಪು ಮಾಡಿಕೊಳ್ಳೋರು ಇಲ್ಲ, ಅವರ ಸಮಾಧಿಯನ್ನ ಹುಡುಕೋರು ಇಲ್ಲ. ಆದ್ರೆ ಅಫ್ಜಲ್ ಖಾನ್ಗೆ ಎರಡು ಕಡೆ ಪೂಜೆ ನಡೆಯುತ್ತೆ. ಔರಂಗಜೇಬ್ ಸಮಾಧಿ ಬಳಿ ಕೂಡ ಪ್ರತಿನಿತ್ಯ ಪೂಜೆ ಮಾಡೋರು ಇದ್ದಾರೆ. ಅದೇ ರೀತಿ ಈ ಗಾಜಿ ಸಲಾರ್ ಮಸೂದ್ ಅನ್ನೋ ಮತಾಂಧನನ್ನ ಹತ್ಯೆ ಮಾಡಿದ ರಾಜನ ಹೆಸರು maharaja suheldev. ಆದ್ರೆ ನಮ್ಮ ಚರಿತ್ರೆಯ ಪುಸ್ತಕಗಳನ್ನ ಹುಡುಕಿದ್ರು suheldev ಯಾರು ಅನ್ನೋ ವಿಷಯ ಎಲ್ಲೂ ಸಿಗಲ್ಲ, ಯಾರು ಅವರ ಬಗ್ಗೆ ಮಾತಾಡಲ್ಲ. ನಿಜವಾಗಿ ಸೋಮನಾಥ ದೇವಾಲಯದ ಮೇಲೆ ದಾಳಿ ನಡೆದಾಗ ಇದೇ suheldev ಸೋದರ ಮಲ್ಲದೇವ್ ಗುಜರಾತ್ಗೆ ಸೈನ್ಯವನ್ನ ಕರ್ಕೊಂಡು ಹೋರಾಟವನ್ನ ಮಾಡೋಕೆ ಹೋಗ್ತಾರೆ. ಗುಜರಾತ್ ಎಲ್ಲಿದೆ, ಉತ್ತರ ಪ್ರದೇಶ ಎಲ್ಲಿದೆ? ಇಲ್ಲಿನ ರಾಜ ಅಲ್ಲಿ ರಕ್ಷಣೆ ಮಾಡೋಕೆ ಹೋಗಿದ್ದು ಸನಾತನ ಧರ್ಮವನ್ನು ಉಳಿಸೋಕೆ. ಆ ರಾಜ ಅಲ್ಲಿ ಹೋಗಿ ಯುದ್ಧದಲ್ಲಿ ಅಮರನಾಗ್ತಾನೆ. ಆ ಮಲ್ಲದೇವ್ ಸಾವಿಗೆ ಪ್ರತೀಕಾರವನ್ನು ತೀರಿಸಿಕೊಳ್ಳೋಕೆ suheldev ಸೈನ್ಯವನ್ನ ತಯಾರು ಮಾಡಿಕೊಳ್ತಾನೆ. ಆಗ ಗಾಜಿ ಸೈಯದ್ ಸಲಾರ್ ಮಸೂದ್ ಉತ್ತರ ಪ್ರದೇಶದ ಕಡೆಗೆ ಬರ್ತಾ ಇದ್ದಾನೆ ಅನ್ನೋದು ತಿಳಿಯುತ್ತೆ. ಆಗ bahraich ಅನ್ನೋ ಪ್ರದೇಶದಲ್ಲಿ ಅವನನ್ನ ತಡೆಯೋ ಕೆಲಸವನ್ನ ಮಾಡ್ತಾರೆ. bahraich ಅನ್ನೋ ಜಾಗದಲ್ಲಿ 1034ರಲ್ಲಿ ಒಂದು ಭಯಂಕರವಾದ ಯುದ್ಧ ನಡೆಯುತ್ತೆ. ಅದನ್ನ battle of bahraich ಅಂತ ಕರೀತಾರೆ. ಹಾಗೆ ಉಲ್ಲೇಖ ಕೂಡ ಇದೆ. ಇದೇ ಯುದ್ಧದಲ್ಲಿ ಸುಹೇಲ್ ದೇವ್ಗೆ ಸಹಾಯ ಮಾಡೋಕೆ ಕನ್ಯಾಕುಬ್ಜದ ರಾಜ ಅಜಿತಪಾಲ ತನ್ನ ಇಡೀ ಸೈನ್ಯದ ಜೊತೆಗೆ ಬರ್ತಾನೆ. ಅಷ್ಟೇ ಅಲ್ಲದೆ suheldev ದಕ್ಷಿಣ ಭಾರತದಲ್ಲಿ ಚೋಳ ರಾಜ್ಯದ ಪರಿಪಾಲನೆ ಮಾಡ್ತಾ ಇದ್ದ ಮಹಾರಾಜ ರಾಜೇಂದ್ರ ಚೋಳ ಅವರಿಗೂ ಪತ್ರವನ್ನ ಬರೀತಾನೆ. ಈ ಯುದ್ಧದಲ್ಲಿ ಎಲ್ಲರನ್ನ ಸಮಾಧಿ ಮಾಡೋದ್ರ ಬದಲು ದಹನವನ್ನ ಮಾಡ್ತಾರೆ. ಯಾಕಂದ್ರೆ ಭೂಮಿಯಲ್ಲಿ ಹೂತು ಹಾಕಿದ್ರೆ ಸ್ವರ್ಗಕ್ಕೆ ಹೋಗ್ತಾರೆ ಅನ್ನೋದು ಮುಸಲ್ಮಾನರ ನಂಬಿಕೆಯಂತೆ. ಅದು ಆಗ್ಬಾರ್ದು ಅಂತ ಎಲ್ಲರನ್ನ ಸುಟ್ಟು ಹಾಕ್ತಾರೆ. ಆದ್ರೆ ಈ ಅದ್ಭುತವಾದ ಹೋರಾಟವನ್ನ suheldev ಮಾಡಿರೋ ತ್ಯಾಗವನ್ನ ಚರಿತ್ರೆಯಲ್ಲಿ battle of bahraich ಅನ್ನೋದನ್ನ ಬರೀತಾರೆ. ಆದರೆ ಇಲ್ಲೂ ಒಂದು ಕರ್ಮ ಇದೆ. ಈ raja suheldev ವಿಷಯ ಇರೋದು ಮಾತ್ರ 4 ಸಾಲುಗಳು. ಬ್ಯಾಟಲ್ ಆಫ್ ಬಹರೈಚ್ನಲ್ಲಿ ಸಾಲಾರ್ ಮಸೂದ್ ಸತ್ತಿರೋದನ್ನು ಉಲ್ಲೇಖ ಮಾಡಿದ್ದಾರೆ. ಅವನ ಬಗ್ಗೆ ಪುಟ ಪುಟಗಟ್ಟಲೆ ಬರೆದಿದ್ದಾರೆ. ಆದರೆ ಅವನನ್ನು ಹತ್ಯೆ ಮಾಡಿದ ರಾಜನ ಹೆಸರೇ ಇಲ್ಲ. ಆದರೆ ಆ ರಾಜನ ಹೆಸರು 17ನೇ ಶತಮಾನದಲ್ಲಿ ಮಿರಾತೆ ಮಸೂದಿ ಅನ್ನೋ ವ್ಯಕ್ತಿ ಒಂದು ಪುಸ್ತಕವನ್ನು ಬರೆದಿದ್ದಾನೆ, ಅದರಲ್ಲಿ ಇದೆ. ಅದನ್ನು ಅಬ್ದುಲ್ಲಾ ರೆಹಮಾನ್ ಚಿಸ್ತಿ ಅನ್ನೋ ವ್ಯಕ್ತಿ ಬರೆದಿದ್ದಾರೆ. ಅದರಲ್ಲಿ ಈ raja suheldev ಹೆಸರು ಸಿಗುತ್ತೆ. ಈ suheldev ಮಾಡಿದ ಅದ್ಭುತವಾದ ಹೋರಾಟ battle of bahraich 10ನೇ ಶತಮಾನದಲ್ಲಿ ನಡೆಯುತ್ತೆ. ಅದಾದ ನಂತರ ಸುಮಾರು 200 ವರ್ಷಗಳ ಕಾಲ ವಿದೇಶಿ ದಾಳಿಗಳು ನಡೀಲೇ ಇಲ್ಲ. ಅದಕ್ಕೆ ಕಾರಣ ಇದೇ battle of bahraich. ಆದರೆ ನಾವೆಲ್ಲ ಅದನ್ನು ಮರೆತು ಹೋಗಿದ್ದೀವಿ, raja suheldevನನ್ನು ಮರೆತು ಹೋಗಿದ್ದೀವಿ. ಆದರೆ ಕರ್ಮ ಅಂದರೆ ಗಾಜಿ ಸೈಯದ್ ಸಾಲಾರ್ ಮಸೂದ್ಗೆ 4-5 ಕಡೆ ಸಮಾಧಿ ಕಟ್ಟಿ ನಮ್ಮ ಧರ್ಮದ ಮೇಲೆ ನಾವುಗಳೇ ಅಜ್ಞಾನವನ್ನು ಸೃಷ್ಟಿಸಿಕೊಂಡಿದ್ದೀವಿ. ಈತನ ಹೆಸರಲ್ಲಿ neja mela ಅನ್ನೋ ಒಂದು ಉತ್ಸವ ಕೂಡ 3 ದಿನಗಳ ಕಾಲ ಪ್ರತಿ ವರ್ಷ ನಡೀತಾ ಇತ್ತು. ಅದನ್ನು ಕೆಲವೊಮ್ಮೆ ವಾರಗಟ್ಟಲೆ ಕೂಡ ನಡೆಸ್ತಾ ಇದ್ರು. ಅದಕ್ಕೆ ಇಲ್ಲಿಯವರೆಗೂ ಇದ್ದ uttar pradesh ಸರ್ಕಾರಗಳು ಹಣವನ್ನು ಕೂಡ ಮಂಜೂರು ಮಾಡ್ತಾ ಇದ್ವು. ಈ ಬಾರಿ yogi adityanath ಪೊಲೀಸರು ಇದಕ್ಕೆಲ್ಲ ಅವಕಾಶವನ್ನು ಕೊಡಲ್ಲ ಅನ್ನೋದನ್ನ ಹೇಳಿ ಕಳಿಸಿದ್ರು. ಈ ಕುರಿತಾದ ವಿಡಿಯೋವನ್ನ ನಾವು ಮಾಡಿದ್ದೀವಿ, ಅದರ ಲಿಂಕನ್ನು ಕೂಡ ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಡ್ತೀವಿ, ಹೋಗಿ ಅದನ್ನು ನೋಡಿ. ಈ ಎಲ್ಲ ಮುಚ್ಚಿಟ್ಟಿದ್ದ ಸತ್ಯವನ್ನ, ಅಜ್ಞಾನವನ್ನ yogi adityanath ಇವಾಗ ತೊಳೆದಾಕೋ ಕೆಲಸವನ್ನ ಮಾಡ್ತಾ ಇದ್ದಾರೆ. battle of bahraich ನಡೆದ ಸ್ಥಳದಲ್ಲಿ raja suheldev ಅವರ 45 ಅಡಿಗಳ ಕಂಚಿನ ವಿಗ್ರಹವನ್ನ, ಅದರಲ್ಲೂ ಅಶ್ವರೂಢನಾಗಿ ಕತ್ತಿಯನ್ನ ಆಕಾಶಕ್ಕೆ ತೋರಿಸ್ತಾ ಪೌರುಷದ ಪ್ರತೀಕವಾದ ಭಾರತದ ವಿರೋಧಿಗಳ ಮತಾಂಧರನ್ನ ಹತ್ಯೆ ಮಾಡಿದ್ದ ರಾಜನ ವಿಗ್ರಹವನ್ನ ಮಾಡಿದ್ದಾರೆ. ಈಗ ಅದೇ ಬಹ್ರೈಚಲ್ಲಿ ಸುಮಾರು 1243 ಕೋಟಿಯ ಅಭಿವೃದ್ಧಿ ಕಾರ್ಯಗಳು ಕೂಡ ನಡೀತಾ ಇವೆ. ಇದೆಲ್ಲವನ್ನ ಮಾಡೋಕೆ ಹೋದಾಗ ಒಂದಷ್ಟು ಜನರು ಇದ್ದೇ ಇರ್ತಾರಲ್ಲ ನಮ್ಮ ದೇಶದಲ್ಲಿ, ಅವರು ಗಲಾಟೆಯನ್ನ ಮಾಡಿ ಗಲಭೆಯನ್ನ ಮಾಡೋಕೆ ಶುರು ಮಾಡಿದ್ರು. ಆಗ ಯೋಗಿ ಹೇಳಿದ್ದು ಒಂದೇ ಮಾತು, ಇಲ್ಲಿಯವರೆಗೂ ವಿದೇಶಿ ದುರಾಕ್ರಮಣಕಾರರ ನೆನಪನ್ನ ಈಗ ಅಳಿಸಿ ಹಾಕ್ತಾ ಇದ್ದೀನಿ, ಅದನ್ನ ತಡೆಯೋಕೆ ಪ್ರಯತ್ನವನ್ನ ಮಾಡಿದ್ರೆ ನೀವು ಏನಾಗ್ತೀರಿ ಅನ್ನೋದನ್ನ ನೀವೇ ಯೋಚನೆ ಮಾಡ್ಕೊಳ್ಳಿ ಅನ್ನೋದನ್ನ ಹೇಳಿದ್ರು. ಆದ್ರೆ neja mela ಅನ್ನೋದನ್ನ ಏನು ಮಾಡ್ತಾರೋ ಅದು ಅಲಿಗಢ್, ಸಂಬಾಲ್, bahraich ಹೀಗೆ ಬಹಳಷ್ಟು ಕಡೆಗಳಲ್ಲಿ ನಡೆಯುತ್ತೆ. ಇಲ್ಲಿ ಒಂದು ಕರ್ಮ ಅಂದ್ರೆ ಅದನ್ನ ಜಾತ್ಯತೀತಕ್ಕೆ ಪ್ರತೀಕ ಅನ್ನೋದನ್ನ ಭಾವಿಸ್ತೀವಿ ಅನ್ನೋದನ್ನ ಕೆಲವರು ಹೇಳಿಕೊಳ್ತಾರೆ. ಆದ್ರೆ ಅದೇಗೆ ಒಬ್ಬ ಮತಾಂಧ ಹಿಂದೂ ದೇವಾಲಯಗಳನ್ನು ವಿಧ್ವಂಸ ಮಾಡಿದವನು ಜಾತ್ಯತೀತ ಆಗ್ತಾನೆ ಹೇಳ್ರಿ? ಈಗ ಉತ್ತರ ಪ್ರದೇಶದ ಸರ್ಕಾರ ಆ ನೇಜ ಮೇಳವನ್ನ ನಿಷೇಧ ಮಾಡಿದೆ. ಇಂಥ ಕೆಲಸಗಳನ್ನ ಮಾಡ್ರಪ್ಪ ಅಂದ್ರೆ ವಿದೇಶಿ ಆಕ್ರಮಣಕಾರರನ್ನ ಹೀರೋಗಳು ಅನ್ನೋ ರೀತಿ ಬಿಂಬಿಸೋದು, ಅವರ ಹೆಸರಲ್ಲೇ ಪುಸ್ತಕಗಳನ್ನು ಬರೆಯೋದು, ನಮ್ಮ ರಾಜರುಗಳ ಹೆಸರುಗಳನ್ನು ಹುಡುಕಿದ್ರೂ ಸಿಗದ ರೀತಿ ಮಾಡಿರೋದು, ಇದು ನಮ್ಮ ದೇಶದ ದುರಂತ ಅಲ್ವೇನ್ರಿ? ಅದನ್ನ ಸರಿ ಮಾಡೋ ಕೆಲಸವನ್ನ, ನಿಜವಾದ ಇತಿಹಾಸವನ್ನ yogi adityanath ಮಾಡೋಕೆ ಶುರು ಮಾಡಿದ್ದಾರೆ. ಇನ್ನು ಅದೆಷ್ಟು ಕೆಲಸಗಳನ್ನ ಯೋಗಿ ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ಇದು ಗೆಳೆಯರೆ, ಮರೆತು ಹೋಗಿರೋ ಸತ್ಯವನ್ನ, ಮರೆಮಾಚಿರೋ ಇತಿಹಾಸವನ್ನ ಹುಡುಕಿ ಹುಡುಕಿ ಜನರಿಗೆ ಮತ್ತೆ ನಿಜವಾದ ಇತಿಹಾಸವನ್ನು ಬರೆಯೋಕೆ ಹೊರಟಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.